ದಲಿತರನ್ನು ಸುಟ್ಟ ಬೆಂಕಿ, ದಲಿತರನ್ನು ಸುಟ್ಟ ಬೆಂಕಿ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
அழிக்காதே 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 அழிக்காதே, கொட்டாதே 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 கொட்டாதே, ಬೇಕೇ ಬೇಕು.
ಏನೇ ಈ ಒಂದು ಹೋರಾಟಕ್ಕೆ ಹಿರಿಯರು ಬರಹಗಾರರಾದಂತ ಕೋಟಿಗನಹಳ್ಳಿ ರಾಮಯ್ಯ ಸರ್ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತೇನು KGF ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬೇತಮಂಗಲದಿಂದ KGF ತನಕ ತಾಲೂಕು ಕಚೇರಿ ತನಕ ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಹಮ್ಮಿಕೊಂಡು ಕಾಲ್ನಡಿಗೆ ಜಾಥಾವನ್ನು ಸಹ ನಾವು ಈ ತಾಲೂಕು ಕಚೇರಿ ತನಕ ತಲುಪಿದ್ದೀವಿ. ಈ ಹೋರಾಟ ಮಾಡುವ ಉದ್ದೇಶ ಏನಂದ್ರೆ, ಅತ್ಯಂತ ಪ್ರಮುಖವಾಗಿ ಚಿನ್ನ ಕೊಟ್ಟಿರುವ ನಾಡಿಗೆ 300 ಎಕರೆ ಭೂಮಿಯನ್ನು ಏನು ತಾಲೂಕು ಕಂದಾಯ ಅಧಿಕಾರಿಗಳಾಗಿರ್ಬೋದು, ಜಿಲ್ಲಾಡಳಿತವನ್ನು ಸ್ಥಳ ಪರಿಶೀಲನೆ ಮಾಡಿರ್ತಾರೆ. ಈ ಸ್ಥಳ ಪರಿಶೀಲನೆ ಮಾಡೋದಕ್ಕೆ ಮೊದಲು ಇದರಲ್ಲಿ ಮುಖ್ಯವಾಗಿ KGF ಕ್ಷೇತ್ರದ ಶಾಸಕರಾದಂತ ರೂಪಕಲಾ ಶಶಿಧರ್ ಅವರ ಪಾತ್ರ ಇದ್ದೇ ಇರುತ್ತೆ. ಯಾಕಂದ್ರೆ ಈ ರೀತಿ 300 ಎಕರೆ ಜಾಗ ಬೇಕು ಅಂತ ಹೇಳ್ಬಿಟ್ಟು BBMP ಜಿಲ್ಲಾಧಿಕಾರಿಗಳು ಕಳಿಸಿದಾಗ ಜಿಲ್ಲಾಧಿಕಾರಿಗಳಿಂದ ತಾಲೂಕು ತಹಶೀಲ್ದಾರ್ ಮಟ್ಟಕ್ಕೆ ಬರುತ್ತೆ. ತಹಶೀಲ್ದಾರ್ ಕೂಡ ಆಯಾ ಸಂಬಂಧಪಟ್ಟಂತ MLA ಹತ್ರ ಚರ್ಚೆ ಮಾಡ್ತಾರೆ. ಇದಕ್ಕೆ 300 ಎಕರೆ ಮಂಜೂರು ಮಾಡ್ಬೇಕಾ ಬೇಡವಾ ಅನ್ನೋದು ಶಾಸಕರ ಹತ್ರ ಚರ್ಚೆ ಮಾಡಿರ್ತಾರೆ. ಆದ್ರೂ ಸಹ ಶಾಸಕ ಇದಕ್ಕೆ ಅನುಮೋದನೆ ಕೊಟ್ಟಿರ್ತಾರೆ. ಹೋಗ್ಬಿಟ್ಟು 300 ಎಕರೆ ಜಾಗವನ್ನು ನೋಡಿ ಬೇಕಾದ್ರೆ ಕಸ ವಿಲೇವಾರಿ ಘಟಕ ಸ್ಥಾಪನೆ ಮಾಡೋದಕ್ಕೆ ಸಹ KGF ತಾಲೂಕಿನ ಶಾಸಕರು ಮುಂದಾಗಿರ್ತಾರೆ. ಜೊತೆಗೆ ಕೆಲವೊಂದು ಪತ್ರಿಕಾ ಹೇಳಿಕೆ ನೀಡಿದಾಗ ಮಾತ್ರ ದಲಿತರ ಕಿವಿಯಲ್ಲಿ ಹೂ ಇಟ್ಟೋದಕ್ಕೆ ಹೇಳ್ತಾರೆ, ನಾವು ಇಲ್ಲಿ ಯಾವುದೇ ಕಾರಣಕ್ಕೂ ಕಸ ವಿಲೇವಾರಿ ಘಟಕ ಸ್ಥಾಪನೆ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ನೀವು ಒಂದು ಸ್ಟೇಟ್ಮೆಂಟ್ ಕೊಡ್ತೀರಾ. ಇದಕ್ಕೆ ಮುಂಚೆವಾಗಿ ನೀವೇ ಸಹ ಈ ಒಂದು 300 ಎಕರೆ ಕಸ ವಿಲೇವಾರಿ ಘಟಕ ಸ್ಥಾಪನೆ ಮಾಡೋದಕ್ಕೆ ನೀವೇ ಸಹ ಮೊದಲು ಆದ್ಯತೆ ಕೊಟ್ಟಿರೋದು ಈ ಶಾಸಕರು. ನಾವೆಲ್ಲ ಭಯ ಪಡೋಂತಲ್ಲ, ನಾವು ಸಮಾಜಕ್ಕೋಸ್ಕರ ಹೋರಾಡ್ತಾ ಇದೀವಿ. ಸಮಾಜದಲ್ಲಿ 100 ಕೇಸ್ ಆದ್ರೂ ಬಿರ್ಲಿ, ಏನಾದ್ರೂ ಬಿರ್ಲಿ, ನಿಮ್ ಬೆಂಬಲ ಸಹ ನಾವು ಅವಶ್ಯಕತೆ ಬೇಡ. ನಮ್ಮ ಹೋರಾಟ ಒಂದೇ. ಇಲ್ಲಿ 300 ಎಕರೆ ಯಾವುದೇ ಕಾರಣಕ್ಕೂ ಕಸ ವಿಲೇವಾರಿ ಘಟಕ ಸ್ಥಾಪನೆ ಮಾಡೋದಕ್ಕೆ ನಾವು ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನಾದ್ರೂ ಜಿಲ್ಲಾಧಿಕಾರಿಗಳಾಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು ಹೋಗಿದ್ದೇನಾದ್ರೂ ಸ್ಥಳ ಪರಿಶೀಲನೆ ಮಾಡಿದ್ದಾಗಿದ್ರೆ ನಿಮ್ಮ ವಿರುದ್ಧ ಕೂಡ ನಾವು ಧಿಕ್ಕಾರ ಕೂತೀವಿ, ಈ KGF ಬಂದ್ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ರಿ. ಜೈ ಭೀಮ್.
100-150 வருஷம் பாரம்பரியமிக்க ஊர் இது. இது இந்த ஹோல் இந்தியாவுக்கு இந்தியன் கவர்மெண்ட் போய் ஃபாரின்ல போயிட்டு அவன் IMFல போய் லோன் எடுக்கும்போது அவன் KGF உடைய என்னது இந்த கோல்டு மைன்ஸை காமிச்சு தான் லோன் எடுத்து நமக்கெல்லாம் சாப்பாடு போட்டாங்க ஹோல் இந்தியாவுக்கு. அப்படி இந்த இந்தியாவுக்கே சாப்பாடு போட்ட மண்ணில் வந்து இன்னைக்கு குப்பையை கொட்டுறதுக்கு.
இந்த KGFல வந்து குப்பையை போடுறதுக்கு பிளான் பண்ணியிருக்காங்க. இந்த விஷயத்துக்காக இன்னைக்கு எல்லாரும் ஒன்னா சேர்ந்திருக்கோம். இது ஒன்னா சேர்ந்து நம்ம இந்த போராட்டத்தை இன்னும் முன்னேற்றிருக்கோம். இதுதான் முதல் கட்ட போராட்டம். இந்த முதல் கட்ட போராட்டம் சக்சஸ் ஆயிடுச்சானாக்கா ரெண்டாவது கட்டத்துக்கு போக மாட்டோம். ரெண்டாவது கட்ட போக மாட்டோம், மூணாவது கட்ட போக மாட்டோம், நிறைய இருக்குது எங்களுக்கு. இந்த முதல் கட்ட போராட்டம் எங்களுக்கு சக்சஸ் ஆயிடுச்சு. இதுல இருந்து இவங்க வாபஸ் வாங்கிட்டாங்கன்னா இதோட எங்களுக்கு இப்ப போராட்டம் முடியுன்றதை தெரிவிச்சுக்கிட்டு எல்லாருக்கும்.
கொடுக்குறோம். எல்லாரும் இருக்கிறாங்க. இது தங்க நகரம், குப்பை நகரம் அல்ல. சீரிப்பாயும் சிறுத்தை நகரம், சிதறி ஒரு எலிகள் கூட்டம் அல்ல, கர்ச்சிக்கும் சிங்க நகரம். இந்த நகரத்தை போய் குப்பை கொண்டாடுங்க நியாயமா? அண்ணல் அம்பேத்கர் பார்வையிட்ட நகரம், தந்தை பெரியார் பார்வையிட்ட நகரம், அண்ணன் இந்திரா காந்தி பார்வையிட்ட நகரம், தங்க நகரம். மாநில முதலமைச்சர் KC Reddy பிறந்த ஊர் இந்த ஊரு. இன்னைக்கு நாங்க இந்த பொருளாதார தலைமை வச்சு நாங்க இன்னைக்கு தொழிற்சாலை எல்லாம் மூடிட்டேன். ஒரு பக்கம் பீஜமல் மூடிட்டேன், இன்னொரு பக்கம் பெம்மல்ல உள்ளூர்காரங்க வேலை இல்லை. உள்ளூர்கார வேலையை விட மாட்டேன், சம்பளம் வேற பண்ண மாட்டேன். வீடு 10க்கு 10 வீடு, அதே சொந்தம் அல்ல. 300 ஏக்கர் ஒதுக்கிற குப்பை கொட்டுறதுக்கு. அதனால எல்லாரும் பேசுறாங்க. தயவு செய்து மாநில அரசு இந்த குப்பை கொட்டுற திட்டத்தை திரும்ப பெற வேண்டும்.
ಬೇತ್ಮಂಗಲಿಂದ ಇಲ್ಲಿ ಏನು ಇವತ್ತು ಕಾಲ್ನಡಿಗೆ ಜಾಥಾ ಬಂದಿದ್ದೀವಿ. ನಮ್ಮನ್ನ ಸುರಕ್ಷಿತವಾಗಿ ಸೇರಿಸಿರುವ ಎಲ್ಲ ಪೊಲೀಸ್ ಇಲಾಖೆಯವ್ರಿಗೂ ಧನ್ಯವಾದಗಳು ಹೇಳ್ತಾ, ಏನ್ ಇಲ್ಲಿ ಬಂದಿರೋ ಇಲ್ಲಿ ಕೂತಿರುವಾಗ ಉದ್ದೇಶ ಏನಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರ ಚಿನ್ನ ಕೊಟ್ಟಿರುವ ನಾಡು KGF, Ambedkar ಬಂದು ಪಾದಗಳನ್ನ ಇಟ್ಟಿರುವಂತ KGFಗೆ ಏನ್ ಇವತ್ತು 300 ಎಕರೆ ಜಮೀನು ಮೊನ್ನೆ ಜಿಲ್ಲಾಧಿಕಾರಿಗಳನ್ನು ಪರಿಶೀಲನೆ ಮಾಡಿ ಆದೇಶ ಮಾಡಿರುತ್ತಾರೆ. ಅದೇ ಪ್ರಕಾರ ಮುನ್ಸಿಪಾಲಿಟಿ ಅವರು ಮತ್ತೆ ಕಂದಾಯ ಇಲಾಖೆಯವರು ಹೋಗಿ ಪರಿಶೀಲನೆ ಮಾಡಿ ಅಳತೆಯನ್ನು ಮಾಡಿ ಗುರುತಿಸಿರ್ತಾರೆ. ಅದನ್ನ ನಾವು ದಲಿತ ಸಂಘಟನೆ ಸಂಸ್ಥೆಗಳೆಲ್ಲ ಒಕ್ಕೂಟ ಮಾಡಿ ಏನು ಚಿನ್ನ ಕೊಟ್ಟ ನಾಡಕ್ಕೆ ಬೆಂಗಳೂರು ನಗರಸಭಾ ಮುನ್ಸಿಪಾಲಿಟಿ ಕಸವನ್ನು ತಂದು ಇಲ್ಲಿ ಹಾಕಬಾರ್ದು ಅಂತ ಅದನ್ನ ವಿರೋಧ ವ್ಯಕ್ತಪಡಿಸಿ ಏನ್ ಇವತ್ತು ಕಾಲ್ನಡಿಗೆ ಜಾಥಾ ಬಂದಿರೋದು ಅದನ್ನ ಬೇಡ ಅಂತ ಹೇಳಿ ಇಲ್ಲಿ ಬಂದಿದ್ದೀವಿ. ಅದೇ ಇಲ್ಲಿ ಬಂದಿರತಕ್ಕಂತ ನಮ್ಮ ಕೋಡಿಗನಹಳ್ಳಿ ರಾಮಯ್ಯ ಸರ್ ಅವರಿಗೆ ಪ್ರತ್ಯೇಕವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಇವತ್ತು ಸರ್ಕಾರಕ್ಕೆ ಚೀಮಾರಿ ಚೀ ಧಿಕ್ಕಾರ ಎಲ್ಲ ಹೇಳ್ತಾ ಏನ್ ಇಲ್ಲಿ ಬಂದಿರ್ತೆಲ್ಲ ಯಾರು ಕುರಿಗಳೆಲ್ಲ ಹುಲಿಗಳು, ಯಾವುದೇ ಏನೇ ಸಮಸ್ಯೆ ಬಂದ್ರು ನಮ್ಮ ಮುಖಂಡರು ಹೇಳ್ದಂಗೆ ಕೇಸಾದ್ರೂ ಸರಿ ಜೈಲ್ಗೆ ಹೋದ್ರು ಸರಿ ಇಲ್ಲಿ ಮಾತ್ರ ಕಸ ಹಾಕಕ್ ಮಾತ್ರ ಬಿಡುವುದಿಲ್ಲ, ಬಿಡುವುದಿಲ್ಲ, ಬಿಡುವುದಿಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಸಚಿವರಾಗಲಿ ಯಾರೇ ಆಗಲಿ ಈ ಕಸ ಹಾಕುವುದನ್ನ ಹಿಂಪಡೆದಿದ್ದೆ ಹೋದ್ರೆ ಎಲ್ಲಾ ದಲಿತ ಸಂಘಟನೆ ಒಕ್ಕೂಟದಲ್ಲಿ ನಾವು ಜಿಲ್ಲಾದ್ಯಂತ ಹೋರಾಟ ಮಾಡಿ KGF taluk ಬಂಧನ ಮಾಡಿದ ಎಚ್ಚರಿಸಿದಂತ ನನ್ನ ಮಾತನ್ನು.
KGF taluk ಕಚೇರಿವರೆಗೂ ಎಲ್ಲೂ ಕೂಡ ವಿಶ್ರಾಂತಿಯನ್ನ ಪಡೆಯದೆ, ಒಂದು ತೊಟ್ಟು ನೀರು ಕೂಡ ಕುಡಿಯದೆ ಇಲ್ಲವರೆಗೂ ಕೂಡ ಪಾದಯಾತ್ರೆ ಮುಖಾಂತರ ಬಂದಂತಹ ಎಲ್ಲಾ ನನ್ನ ದಲಿತ ಬಂಧುಗಳಿಗೆ ಹೃದಯಪೂರ್ವಕವಾದಂತಹ ಅಭಿನಂದನೆಯನ್ನ, ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಬಂಧುಗಳೇ, ಇವತ್ತು ಮುಖ್ಯವಾಗಿ ನಾವು ಒಂದು ವಿಚಾರನ ಗಮನಿಸಬೇಕು. ಮಂಜಣ್ಣ ಅವರು ಮೊದಲು ಮಾತಾಡ್ತಾ ಹೇಳ್ತಾ ಇದ್ರು, SP ಕಚೇರಿಯನ್ನ ಸ್ಥಳಾಂತರ ಮಾಡ್ಬೇಕಂತ ಹೇಳಿದ್ರು, ಪುರಂಕುಳಮನ್ನ ಇಲ್ಲಿ ಹಾಕ್ಬೇಕಂತ ಹೇಳಿದ್ರು, ಇವಾಗ ಕಸವನ್ನ ಹಾಕ್ತೀವಿ ಅಂತ ಇದ್ದಾರೆ. ಈ ಎಷ್ಟೆಲ್ಲಾ ಅನಾಹುತಗಳು ನಡೆದ್ರು ಕೂಡ ಹೋರಾಟದ ಮುಖಾಂತರ ಇದನ್ನೆಲ್ಲ ತಡೆದು ಯಶಸ್ವಿಯಾಗಿ ಹೋರಾಟಗಳನ್ನ ಮಾಡಿ ಏನೇ KGF ತಾಲೂಕನ್ನ ನಾವು ರಕ್ಷಣೆ ಮಾಡ್ತಾ ಇದ್ದೀವಿ. ಇದು ಕೇವಲ ದಲಿತ ಸಂಘಟನೆಗಳು ಮಾತ್ರನೇ ಮಾಡ್ತಾ ಇದೆ. ಆದ್ರೆ ಇವತ್ತು KGF ತಾಲೂಕಿನಲ್ಲಿ ಎಲ್ಲಾ ಜಾತಿ ಜನಾಂಗದವರು, ಎಲ್ಲಾ ಧರ್ಮದವರು ಎಲ್ಲರೂ ಕೂಡ ಇದ್ರು ಕೂಡ ಇವತ್ತು ದೇಶದ ರಕ್ಷಣೆ, ಸಾಮಾಜಿಕ ಹೊಣೆಯನ್ನ ಹೊತ್ತು ದಲಿತ ಸಂಘಟನೆಗಳು ಹೋರಾಟ ಮಾಡ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಬೇರೆ ಸಂಘಟನೆಗಳು ಯಾರಿದ್ದಾರೆ ಅವರಿಗೆಲ್ಲ ಕೂಡ ಎಲ್ಲೋ ಒಂದ್ ಕಡೆ ನಾಚಿಕೆ ಅನ್ನೋದು ಆಗ್ಬೇಕಾಗತ್ತೆ. ಯಾಕಂತಂದ್ರೆ ಇವತ್ತು KGF ತಾಲೂಕಲ್ಲಿ ಬೇಕಾದಷ್ಟು ಸಂಘಟನೆಗಳಿದೆ. ಏನ್ರು ರಸ್ತೆಗೊಂದ್ ಸಂಘಟನೆ ಇದೆ, ಓಣಿಗೊಂದ್ ಸಂಘಟನೆ ಇದೆ, ಗ್ರಾಮಕ್ಕೊಂದ್ ಸಂಘಟನೆ ಇದೆ. ಆದ್ರೆ ಇವತ್ತು KGF ತಾಲೂಕಿನ ಪರವಾಗಿ, KGF ಜನತೆಯ ಪರವಾಗಿ ನಾವು ಹೋರಾಟ ಮಾಡ್ತಾ ನೀರು ಎಲ್ಲ ಬಿಟ್ಟು ನಾವು ಬಿಸಿಲಲ್ಲಿ ಅಷ್ಟು ದೂರ ನಡ್ಕೊಂಡ್ ಬಂದು ಹೋರಾಟ ಮಾಡ್ತಾ ಇದೀವಿ ಅಂತಂದ್ರೆ ಇದು ಯಾವ್ದೋ ನಮ್ಮ ಮನೆ ಕೆಲಸ ಅಲ್ಲ, ನಮ್ಮ ವೈಯಕ್ತಿಕ ವಿಚಾರಗಳು ಕೂಡ ಅಲ್ಲ. ಇದು KGF ನ ವಿಚಾರ, ಈ ಚಿನ್ನದ ನಾಡಿನ ವಿಚಾರ. ಆದ್ರೆ ಇವತ್ತು ನಮ್ಗೆ ಹಲವಾರು ಸಂಘಟನೆಗಳನ್ನ ಕೈ ಜೋಡಿಸ್ಬೇಕಾಗಿತ್ತು, ಜೋಡಿಸ್ಲಿಲ್ಲ. ಆದ್ರೂ ಕೂಡ ನಮ್ಗೇನ್ ಚಿಂತೆ ಇಲ್ಲ. ಎಲ್ಲಾ ಜಾತಿ ಜನಾಂಗಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮುಖಾಂತರ ಯಾವ ರೀತಿ ನ್ಯಾಯ ಕೊಟ್ಟರೋ ಅದೇ ರೀತಿಯಾಗಿ ಇವತ್ತು KGF ತಾಲೂಕಿನಲ್ಲಿರುವಂತಹ ಎಲ್ಲಾ ದಲಿತ ಸಂಘಟನೆಗಳು ಈ ತಾಲೂಕಿನಲ್ಲಿರುವಂತಹ ಎಲ್ಲಾ ಜಾತಿ ಜನಾಂಗದವರು ಕೂಡ ನ್ಯಾಯ ಕೊಡಿಸ್ಲಿಕ್ಕೆ ನಾವು ಮುಂದಾಗಿದ್ದೀವಿ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ ಬಂಧುಗಳೇ. ಆ ನಿಟ್ಟಿನಲ್ಲಿ ಇವತ್ತೇನು KGF ತಾಲೂಕಿನಲ್ಲಿ 300 ಎಕರೆ ಜಮೀನನ್ನ ಗುರುತಿಸಿ ಕಸವನ್ನ ಹಾಕ್ಬೇಕಂತ ನೋಡ್ತಾ ಇದ್ದಾರೆ. ಇದೇ KGF ತಾಲೂಕಿಂದನೇ ಒಂದು ಕಾಲದಲ್ಲಿ ಈ ದೇಶ ಮುನ್ನಡೀತಿತ್ತು ಅನ್ನೋದನ್ನ ತಾವೆಲ್ಲರೂ ಕೂಡ ನೆನಪಲ್ಲಿ ಇಟ್ಕೋಬೇಕು. ಯಾಕಂತಂದ್ರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ KGF ಅನ್ನೋ ಒಂದು ಸ್ಥಳ ಇಲ್ಲ ಅಂತಂದಿದ್ರೆ ಅವತ್ತಿನ ಕಾಲಘಟ್ಟದಲ್ಲಿ ಈ ದೇಶವನ್ನ ನಡೆಸಲಿಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇತ್ತು. ಇವತ್ತು ದೇಶಗಳು ನಮ್ಮ KGF ಅನ್ನ, ನಮ್ಮ KGF ಸೈನಟ್ ಗುಡ್ಡಗಳನ್ನ ಅಡ್ಡ ಇಟ್ಟು ಸಾಲ ಪಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ ಅಂತಂದ್ರೆ ಅದು ನಮ್ಮ ದೇಶದ, ನಮ್ಮ ರಾಜ್ಯದ, ನಮ್ಮ ಭೂಮಿಯ ಒಂದು ಹೆಮ್ಮೆ ಅಂತ ನಾವು ಹೇಳಕ್ ಇಷ್ಟಪಡ್ತೀನಿ. ಆದ್ರೆ ಇವತ್ತು ಇಂಥ ಭೂಮಿಯಲ್ಲಿ ಏನು ಕಸವನ್ನ ಹಾಕೋಕೆ ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದ್ರೆ ಇವ್ರಿಗೆ ಎಷ್ಟು ಮಾತ್ರ ನೈತಿಕತೆ ಇದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡ್ಬೇಕಾಗತ್ತೆ. ನಾವು ಕಸವನ್ನ ಹಾಕೋದಕ್ಕೆ ನೀವು ಎಷ್ಟೇ ಪ್ರಯತ್ನಗಳು ಮಾಡಿದ್ರು ಕೂಡ ನಮ್ಮ ಪ್ರಾಣವನ್ನಾದ್ರೂ ಪಣ ಇಟ್ಟು ನಾವು ಇದನ್ನ ತಡಿತೀವಿ ಅಂತ ಹೇಳ್ತಾ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ.
At the outset, I thank all the brothers and sisters who walked all the way from Bethamangala to KGF. ಈ ಒಂದು ಹೋರಾಟಕ್ಕೆ DSS organisation ತೀರ್ಮಾನ ಮಾಡಿದೆ. ಯಾಕೆಂದ್ರೆ ನನಗೆ ಮುಂದೆ ಭಾಷಣ ಮಾಡಿರೋ ಎಲ್ಲರೂ ಬಹಳ ಚೆನ್ನಾಗಿ ಹೇಳಿದ್ದಾರೆ, ಗೋಲ್ಡ್ ಅನ್ನು ಕೊಟ್ಟ ರಾಜ್ಯಕ್ಕೆ ಕಸವನ್ನು ಕೊಡಬೇಡ ಅಂತ.
ಇದರಲ್ಲಿ ಗೌರ್ಮೆಂಟ್ ಚೆನ್ನಾಗಿ ಯೋಚನೆ ಮಾಡಬೇಕು. ಯಾವ ಏರಿಯಾನಲ್ಲಿ ಯಾವ ಗಾರ್ಬೇಜ್ ಆಗುತ್ತೋ ಅದು ಅಲ್ಲಿನೇ ಡಿಸ್ಪೋಸ್ ಮಾಡಿ. ಆ ತರ ನೀವು ಮೊದಲನೇ ಯೋಚನೆ ಮಾಡಿದ್ರೆ ನಮ್ KGF ನಲ್ಲಿ ಗೋಲ್ಡ್ ಎಲ್ಲ ತಗೊಂಡು ಹೋಗಿದ್ರಲ್ಲ, ಈಗ ಸೈನಾಡ್ ಎಷ್ಟೊಂದು ಏಕರ್ನಲ್ಲಿ ಸೈನಾಡ್ ಇದೆ, ಅದೆಲ್ಲ ಯಾಕೆ KGF ನಲ್ಲಿ ಇಟ್ರಿ? ಅದೆಲ್ಲ ಬೆಂಗಳೂರಿನಲ್ಲಿ ಹಾಕೋದು, ಅವಾಗ ಬುದ್ಧಿ ಇಲ್ವಾ ನಿಮಗೆ? ಇವಾಗ ಆ ಕಸ ಮಾತ್ರ ಇಲ್ಲಿ ತಗೊಂಡ್ ಬಂದು ಹಾಕಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದೀರಲ್ಲ, ಆವಾಗ ಸೈನಾಡ್ನ ಯಾಕೆ ಇಲ್ಲಿ ಹಾಕಿದ್ರಿ? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಗೆ ಬೆಂಗಳೂರಿನಲ್ಲಿ ಜಾಸ್ತಿ ಜಾಗ ಇದೆ, ಎಷ್ಟೋ ಕೆರೆಗಳನ್ನೆಲ್ಲ ನೀವು ಲೇಔಟ್ ಮಾಡಿದ್ರಿ, ಆ ಒಂದು ಕೆರೆನೆ ಗಾರ್ಬೇಜ್ ಕೊಟ್ಟಕ್ಕೆ ತಗೊಳ್ಳಿ, ಹೊಸಕೋಟೆಯಲ್ಲಿ ತಗೊಳ್ಳಿ, ದೇವನಲ್ಲಿ ತಗೊಳ್ಳಿ, ಕೆಂಗೇರಿ ತಗೊಳ್ಳಿ, ಎಲ್ಲಿ ಬೇಕಾದ್ರೂ ತಗೊಳ್ಳಿ, ನಾವು ಬರಲ್ಲ. ನೀವು KGF ನಲ್ಲಿ ಕಸ ಹಾಕ್ಬಾರ್ದು. KGF ಒಂದು ದೊಡ್ಡ ಹೆಸರಿದೆ, ಎಲ್ಲರೂ ಹೇಳಿದ್ದಾರೆ, ಅದಕ್ಕಿಂತ ಜಾಸ್ತಿಯಾಗಿ ನಾನು ಹೇಳ್ತೀನಿ. ಯಾಕೆಂದ್ರೆ ಸೌತ್ ಈಸ್ಟ್ ಏಷ್ಯಾನಲ್ಲಿ ಫಸ್ಟ್ ಫಸ್ಟ್ ಎಲೆಕ್ಟ್ರಿಸಿಟಿ ಬಂದಿರೋದೇ KGF. Historical place ಅಂತ ಹೇಳಕ್ಕೆ ಅದೇ ಒಂದು ಮುಖ್ಯವಾದ ಕಾರಣ. ಬ್ರಾಡ್ ಗೇಜ್ ಲೈನ್ ಇಂಡಿಯಾನಲ್ಲಿ ಫಸ್ಟ್ ಬಂದಿರೋದೇ KGFಗೆ. ಅಂತ ಒಂದು ಹಿಸ್ಟಾರಿಕಲ್ ಏರಿಯಾನಲ್ಲಿ ಗಾರ್ಬೇಜ್ ಹೋಗಿ ಹಾಕ್ತಿರಲ್ಲ. ಸಿದ್ದರಾಮಯ್ಯನವರು, DK Shivakumar ಅವರು ಸ್ವಲ್ಪ ಯೋಚನೆ ಮಾಡಬೇಕು. ಇವಾಗ ಅವರು chief minister, deputy chief minister ಕೂತಿ ಯಾರಿಂದ? DSS organisation ಇಲ್ಲ ಅಂದ್ರೆ ನೀವು ಕೂತಾ ಇದ್ದೀರಾ? ನಾವೆಲ್ಲ ಎಷ್ಟೊಂದು ಹೋರಾಟ ಮಾಡಿ ನಾವೆಲ್ಲ BJP RSS ಬರಬಾರ್ದು, ಯಾಕೆಂದ್ರೆ ಮನುಸ್ಮೃತಿ ಕಾನ್ಸ್ಟಿಟ್ಯೂಷನ್ ತಗೊಂಡ್ ಬರ್ತಾರೆ, ಆ ಕಾನ್ಸ್ಟಿಟ್ಯೂಷನ್ ಇಲ್ಲಿ ಬರಬಾರ್ದು, ವರ್ಣಾಶ್ರಮ ಕಾನ್ಸ್ಟಿಟ್ಯೂಷನ್ ಬರಬಾರ್ದು ಅಂತ ನಾವು ಕಾಂಗ್ರೆಸ್ ಸಪೋರ್ಟ್ ಮಾಡಿದೀವಿ. ಇಲ್ಲಿರೋ ಎಲ್ಲ ದಲಿತ್ ಆರ್ಗನೈಸೇಷನ್ಸ್ ಎಲ್ಲ ಸೇರಿ ನಾವು ಬ್ಯಾಂಗ್ಳೂರ್ನಲ್ಲಿ ಜಾಗ ಮರ್ಸ್ಬಿಟ್ಟೆ ಅಲ್ಲಿ ಒಂದು ದೊಡ್ಡ ಹೋರಾಟ ಮಾಡಿದೀವಿ. ಆ ಹೋರಾಟದಲ್ಲಿ ಫಲನೇ ನೀವು ಇವಾಗ chief minister, deputy chief minister ಕೂತಿರೋ ಒಂದು ಚಾನ್ಸ್. ಅದೆಲ್ಲ ಯೋಚನೆ ಮಾಡ್ತಿದ್ದು ಅದನ್ನ ಬಿಟ್ಬಿಟ್ಟು ನೀವು ಇಲ್ಲಿ ಬಂದು ಕಸ ಹಾಕೋದು ದೊಡ್ಡ ತಪ್ಪು. ಅದು ನಾವು ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. Till the KGF last blood is there, you cannot dump the garbage in KGF. ಇದು ಮಾತ್ರ ನಾವು ಹೇಳ್ತೀವಿ. ಅದು ಮಾತ್ರ ಇಲ್ಲ, ಈ DSSಗೆ ಜಾಸ್ತಿ ಜವಾಬ್ದಾರಿ ಇದೆ. ಇನ್ ಮುಂದೆ ಬೆಂಬಲನ ನೋಡ್ಬೇಕು. ಈಗ ಬಂದ CMD ಒಂದು ಅವನೊಂದು ಹುಚ್ಚ, ಅವ್ನು ಹೇಳ್ತಾ ಇದ್ದಾನೆ ಆನ್ಲೈನ್ ನಲ್ಲಿ ರೆಕ್ರೂಟ್ಮೆಂಟ್ ಅಂತ. ಏ, ನಿಮ್ಮ ಅಪ್ಪನ ಹತ್ರ ಕೇಳಿ ಬೆಮ್ಮಲ್ ಹೆಂಗ್ ಬಂತ ಅಂತ. BEML has come into existence as an alternate industry to BGML. ಈ BGML ನಲ್ಲಿರೋ KGF ನಲ್ಲಿರೋ ಮಕ್ಕಳಿಗೆ ಕೆಲಸ ಕೊಡಬೇಕು. 15 ವರ್ಷ, 16 ವರ್ಷ, 18 ವರ್ಷ, 20 ವರ್ಷ, TCL contract trainees ಎಲ್ಲ ಇದ್ದಾರೆ. ಅವ್ರನ್ನ ಬಿಟ್ಟು ನೀವ್ಯಾಕೆಪ್ಪ ಇದು ಆನ್ಲೈನ್ ರೆಕ್ರೂಟ್ಮೆಂಟ್ ತಗೊಳ್ತಾ ಇದ್ದೀರಾ? ಆ ಆನ್ಲೈನ್ ಎಲ್ಲ ಬೇಡ, ಇರೋರ್ಗೆ ಕೆಲಸ ಕೊಡ್ಬೇಕಂತ DSS ಪರವಾಗಿ ನಾನು ಕೇಳ್ತಾ ಇದ್ದೀನಿ. ಈ KGF ಇಷ್ಟಿನ ಕರ್ನಾಟಕ ಸರ್ಕಾರ ಹಾಲ್ ಮಾಡಬಾರ್ದು. ಈ ಕಸ ಎಷ್ಟೇ ಕಾರಣ ಆದ್ರೂ ಇಲ್ಲಿ ನಾವು ಕೊಟ್ಟಕ್ಕೆ ಬಿಡಲ್ಲ ನಿಮಗೆ. ಅದು last citizen of KGF Dalit organisation ಇರೋರಿಗೆ ನೀವು ಇಲ್ಲಿ ಕಸ ಕೊಟ್ಟಕ್ಕೆ ಯಾವ MLA permission ಕೊಟ್ರೋ ಅವ್ರು ಬೇಡ ಅಂತ ಹೇಳಿದ್ರು, ಇನ್ನೊಂದು MLA ಕೊಟ್ರೋ ಬೇಡ ಅಂತ ಹೇಳಿದ್ರು, ಅದೆಲ್ಲ ನಮ್ಗೆ ಬೇಡ. ನಮ್ DSSಗೆ ನಮ್ಕಂತ ಒಂದು ಜವಾಬ್ದಾರಿ ಇದೆ. Because we are the sons of the soil. ಇನ್ನೊಂದು ನಾನು ಹೇಳ್ತಾ ಇದ್ದೀನಿ, ಕೆಲವು ಇವಾಗ ಪ್ರತಿಯೊಂದು ನ್ಯೂಸ್ ಪೇಪರ್ನಲ್ಲಿ ಟಿವಿನಲ್ಲಿ ಎಲ್ಲ ಬರ್ತಾ ಇದೆ ದಲಿತ್ ಅಂತ ಹೇಳ್ಬಾರ್ದಂತ. ಆ ಹುಚ್ಚರಿಗೆ ಸ್ವಲ್ಪ ಜ್ಞಾಪಕ ಬರ್ಬೇಕು. ದಲಿತ್ ಅಂದ್ರೆ ಏನು? ದಲ್ ಅಂದ್ರೆ ಮರಾಠಿನಲ್ಲಿ ಮಣ್ಣು, ಮಣ್ಣಿನ ಮೈಂದನ್ ಅಂತ, ಸನ್ಸ್ ಆಫ್ the soil. ಆದ್ರೆ ಅದರಿಂದ ನಾನು ಹೇಳ್ತೀನಿ, Dalit are the original inhabitants of India. ಅವ್ರು ಬಂದಿದೆ the sons of the soil. ಅದನ್ನ ಬಂದು ನಾವು ಹೇಳಕ್ಕೆ ಯಾರನ್ನೂ ನೀವು ಏನು ಸರ್ಕಾರ ಏನು ಏನು ತಗೊಂಡ್ ಬಂದ್ರು ಅದನ್ನ ನಮ್ಮನ್ನ ಹೇಳೋದನ್ನ ನೀವು ತಪ್ಪಿಕೊಳ್ಳಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಕೊನೆ ಮತ್ತೆ ಆಲ್ ದಲಿತ್ ಆರ್ಗನೈಸೇಷನ್ ಮೂಲವಾಗಿ ನಾನು ಗೌರ್ಮೆಂಟ್ಗೆ ಹೇಳ್ತಾ ಇರೋದು, ಈ ಕಸನ KGF ನ ಕೊಟ್ಟೋದನ್ನ ದಯವಿಟ್ಟು ನೀವು you rethink it and please see that it should not be dumped in KGF. With this I thank.
ಚಿನ್ನದ ನಾಡಲ್ಲಿ ಈ ಕಸವನ್ನು ಹಾಕಲಿಕ್ಕೆ ನಮ್ಮ ವಿರೋಧ ಏನು, ದಲಿತ ಸಂಘಟನೆಗಳ ಒಕ್ಕೂಟದ ವಿರೋಧ ಏನಿದೆಯೋ ಆ ವಿರೋಧ ಬೇತ್ಮಂಗಲಿಂದ KGF ತಾಲೂಕುವರೆಗೂ ಕಾಲ್ನಡೆ ಜಾಥಾವನ್ನು ಮಾಡುವ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ನಮಗೆ ಪೊಲೀಸ್ ಅವರ ಮೇಲೆ ನಮ್ಗೊಂದು ಅಭಿಮಾನ ಇದೆ. ಯಾವತ್ತೂ ಅಷ್ಟೇ, ಈ ರೋಡಲ್ಲಿ ಹೋಗ್ಬೇಡ, ಆ ರೋಡಲ್ಲಿ ಹೋಗ್ಬೇಡ ಅಂತ ನಮ್ಮನ್ನ ತಡೆಗಟ್ಟದೆ ಇವ್ರ ಕೆಲಸ ಆಗ್ಬಿಟ್ಟಿದೆ. ಯಾಕಂದ್ರೆ ಈ RSS, BJP ಅವರು, ಕಾಂಗ್ರೆಸ್ ಅವರು, ದಳದವರು ಎಲ್ಲರೂ ಕೂಡ ಜಾಥಾ ಅಂತ ಹೇಳ್ಕೊಂಡು ಹೈವೇದಲ್ಲಿ ಹೋದ್ರು. ಈ ಹೈವೇದಲ್ಲಿ ಹೋಗುವಾಗ ಅವ್ರಿಗೆ ಬಂದೋಬಸ್ತ್ ಕೊಡ್ತಾರೆ. ಯಾಕಂದ್ರೆ ದಲಿತರು ಅಂದ ತಕ್ಷಣ ಈ ಸಂದಲ್ಲಿ ಹೋಗು, ಆ ಸಂದಲ್ಲಿ ಹೋಗು ಅಂತಾರೆ. ನಮ್ಗೆ ನಿಜವಾಗ್ಲೂ ಕೂಡ ನೋವಾಗ್ತದೆ. ಆದ್ರಿಂದ ದಯವಿಟ್ಟು ದಲಿತ ಸಂಘಟನೆ ಕೂಡ ಯಾವತ್ತೂ ಕೂಡ ಅಹಿತಕರ ಘಟನೆಗಳಿಗೆ ನಾವು ಕೈ ಹಾಕೋದಿಲ್ಲ. ನಮ್ಮ ಹೋರಾಟ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾದಿಯಲ್ಲಿ ಇರ್ತದೆ ಅಂತ ಹೇಳ್ತೀವಿ. ಜೈ ಭೀಮ್.
ಮುಂಚೆ ಎಷ್ಟು ವರ್ಷ ಆಯ್ತು ಅವ್ರಿಗೆ ಸೆಟಲ್ಮೆಂಟ್ ಆಗಿಲ್ಲ, ಅದು ಯಾರಿಗೂ ಕಣ್ ಕಾಣಿಸೋದಿಲ್ಲ. ಇವಾಗ ಬೆಮ್ಮಲ್ ನಡೀತಾ ಇದೆ. ಈ ಬೆಮ್ಮಲಲ್ಲಿ 15ರಿಂದ 20 ವರ್ಷ ತನಕ ಕಾಂಟ್ರಾಕ್ಟ್ ಆಪರೇಟರ್ಗಳು ನಾವೆಲ್ಲ ಬಂದ್ಬಿಟ್ಟು ಟೆಂಪ್ರರಿ ಆಗಿ ಕಾಂಟ್ರಾಕ್ಟ್ ಅಲ್ಲಿ ಕೆಲಸ ಮಾಡ್ತಾ ಇದೀವಿ. 35ರಿಂದ 40 ವರ್ಷ ತನಕ TCL ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಕಾರ್ಮಿಕರು. ಅವರನ್ನೆಲ್ಲ ಇಲ್ಲಿ ಕಾಯಂಗೊಳಿಸ್ಬೇಕು, ಪರ್ಮನೆಂಟ್ ಮಾಡ್ಬೇಕು, ಅದೆಲ್ಲ ಕಣ್ ಕಾಣಿಸೋದಿಲ್ಲ. ಆದ್ರೆ ಈ ಊರಿನ ಜನ ಏನ್ ಪಾಪ ಮಾಡಿದ್ರ ಅಂತ ಗೊತ್ತಿಲ್ಲ. ಎಲ್ಲೋ ಇರೋ ಕಸನ ತಗೊಂಡ್ಬಂದು ಇಲ್ಲಿ ಹಾಕ್ಸಿ, ಆಲ್ರೆಡಿ ಇಲ್ಲಿರೋ ಮೈನಿಂಗ್ ಇಂದ ಅಲ್ಲಿರೋ ಸೈನೈಡ್ ಇಂದ ಎಲ್ಲರಿಗೂ ಸಿಲಿಕಾಸಿಸ್ ಆ ತರ ಡಿಸೀಸ್ ಬರ್ತಾ ಇದೆ. ಒಳಗಡೆಯಿಂದ ಬರೋ ನೀರಿನಿಂದ ಎಲ್ಲರಿಗೂ ಡಿಸೀಸ್ ಬರ್ತಾ ಇದೆ. ಅದ್ರ ಬಗ್ಗೆ ಎಲ್ಲ ಯಾರಿಗೂ ಚಿಂತೆ ಇಲ್ಲ. ಆದ್ರೆ ಎಲ್ಲಿಂದಾನೋ ತಗೊಂಬಂದು ಕಸನೆಲ್ಲ ಹಾಕಿ ಇಲ್ಲಿರೋ ಜನರನ್ನೆಲ್ಲ ಸಾಯಿಸ್ಬೇಕಂತ ಇವ್ರ ಉದ್ದೇಶ ಏನಿದೆಯೋ ಅದಂತ ಗೊತ್ತಿಲ್ಲ. ಆದ್ರೆ ಎಲ್ಲ ಹಿರಿಯರು ಹೇಳಿರೋ ತನಕ ಈ ನಮ್ಗೆ ಲಾಸ್ಟ್ ಡ್ರಾಪ್ ಬ್ಲಡ್ ಇರೋ ತನಕ ಇಲ್ಲಿ ಕಸ ಹಾಕಕ್ಕೂ ಬಿಡೋದಿಲ್ಲ. ಬೆಮ್ಮಲಲ್ಲಿ ಎಲ್ಲರಿಗೂ ಕಾಯಂ ಗೊಳಿಸ್ಬೇಕು. ಈ BGML ಅಲ್ಲಿ ಎಲ್ಲರಿಗೂ ಬಂದ್ಬಿಟ್ಟು ಸೆಟಲ್ಮೆಂಟ್ ಆಗ್ಬೇಕು. ಅದಕ್ಕೆ ನಾವೆಲ್ಲ ಯಾವಾಗ್ಲೂ ಬೆಂಬಲ ಕೊಡ್ತೀವಿ, ಯಾವಾಗ್ಲೂ ನಮ್ದು ಸ್ಟ್ರೆಂತ್ ಇರುತ್ತೆ, ವಾಯ್ಸ್ ಇರುತ್ತೆ ಅಂತ ಹೇಳಿ ನಮ್ಗೆ ಮಾತನಾಡಕ್ಕೆ ಎರಡು ಅವಕಾಶ ಕೊಟ್ರೆ ಎಲ್ಲರಿಗೂ.
ಮಾಡ್ತಕ್ಕಂಥ ಜೀವನ ಮಾಡ್ತಕ್ಕಂಥ ಜನ ನಾವು. ಈ ಒಂದು ಬಯಲುಸೀಮೆ ಪ್ರದೇಶಕ್ಕೆ ಸುಮಾರು ಸ್ವಾತಂತ್ರ್ಯ ಬಂದು 75 ವರ್ಷಗಳು ಕಳೀತಾ ಆಗ್ತಾ ಇದೆ. ರಾಜಧಾನಿಗೆ ಬೆಂಗಳೂರಿನ ನಮ್ಮ ಏನ್ ಕರ್ನಾಟಕ ರಾಜ್ಯಕ್ಕೆ ರಾಜಧಾನಿ ಏನು ಬೆಂಗಳೂರು ಇದೆ, ನಮಗೆ ಕೇವಲ ಒಂದು 60ರಿಂದ 70 ಕಿಲೋಮೀಟರ್ ಅಷ್ಟೇ ಒಂದು ದೂರ ಇದೆ. ಇಷ್ಟೊಂದು ಹತ್ರ ಇರ್ತಕ್ಕಂಥ ಬೆಂಗಳೂರಿಗೆ ಈ ಒಂದು ಭಾಗ, ಕೋಲಾರನ ಭಾಗ, KGF ಆಗ್ಬೋದು ಅಥವಾ ಬಂಗಾರಪೇಟೆ ಆಗ್ಬೋದು ಅಥವಾ ಕೋಲಾರ, ಈಗ ನಮ್ಮ ಜಿಲ್ಲೆಗೆ ಒಳಪಟ್ಟಂತ ಎಲ್ಲಾ ತಾಲೂಕುಗಳಾಗ್ಬೋದು, ಸರ್ಕಾರಗಳು ಇದುವರೆಗೂ ಯಾವುದೇ ಅಂತ ನಿರುದ್ಯೋಗ ಸಮಸ್ಯೆಗಳನ್ನ ನಿವಾರಿಸುವಂತ ಕಾರ್ಖಾನೆಗಳು ಯಾವನ್ನು ಕೂಡ ಇಲ್ಲಿ ತಂದಿಲ್ಲ. ಈ ಹಿಂದೆ ಸಮಾಜದ ಕಳಕಳಿ ಮತ್ತು ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ರಾಜಕೀಯ ನಾಯಕರು ಈ BML ಅನ್ನ ತಂದಿದ್ರು. ಅದರಲ್ಲಿ ಕೂಡ ನಮಗೆ ಸ್ಥಳೀಯರಿಗೆ ಬಹಳಷ್ಟು ಅನ್ಯಾಯಗಳಾಗ್ತಾನೆ ಬರ್ತದೆ. ಅದರಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ರಿಟೈರ್ಡ್ ಆಗಿರ್ತಕ್ಕಂಥವ್ರಾಗ್ಬೋದು, ಅವರು ನಮ್ಮ ಜೊತೆಗಿದ್ದಾರೆ. ಅದರ ಸಾಧಕ ಬಾಧಕಗಳು, ಅದರ ಕಷ್ಟ ಕಾರ್ಪಣ್ಯಗಳು, ನೋವುಗಳು ಏನಂತ ಕೂಡ ಅದನ್ನ ಅನುಭವಿಸಿದ್ದಾರೆ. ಅದನ್ನ ಖಾಸಗಿತನ ಮಾಡ್ಲಿಕ್ಕೆ ಹೊರಟಿದೆ. ಅದಾದ ನಂತರ ಇಡೀ ಪ್ರಪಂಚದ ಗಮನ ಸೆಳೆದಂತ ಈ ಭೂಮಂಡಲದಲ್ಲಿ ಅತಿ ಹೆಚ್ಚು ಎರಡನೇ ಆಳವಾದ ಗಣಿ ಯಾವ್ದಾದ್ರು ಇದ್ರೆ ಅದು ಕೋಲಾರ ಚಿನ್ನದ ಗಣಿ ಪ್ರದೇಶ. ಅಂತ ಒಂದು ಗಣಿಯನ್ನ ಮುಚ್ಚಿ ಸುಮಾರು ಹಲವಾರು ವರ್ಷಗಳಾಗಿದೆ. ಆ ಗಣಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಾರ್ಮಿಕರಿಗೆ, ಅವರ ಕುಟುಂಬಗಳಿಗೆ ಪುನರ್ಜೀವನ ಕೊಡುವಂತ ಕೆಲಸವನ್ನ ಯಾವುದೇ ಸರ್ಕಾರ ಕೂಡ ಮಾಡಿಲ್ಲ.
ಯಾಕೆಂತಂದ್ರೆ 80ರ ದಶಕದಲ್ಲಿ ನಾವು ದಲಿತ ಚಳುವಳಿಯನ್ನ KGF ಪ್ರಾಂತದಲ್ಲಿ ಕಟ್ಟುವಾಗ ಈ ರೀತಿಯದು ನಿತ್ಯ ಈ ತರದ ಜಾಥಾಗಳಲ್ಲಿ ನಾನು ನಡೆದಿದ್ದೇನೆ. ಆದ್ರೆ ಈ ಕಾಲದಲ್ಲಿ ಹೀಗೆ ಇಂಥ ರಣಬಿಸಿಲಲ್ಲೂ ಕೂಡ ನಡೆದು ಬಂದು ಒಂದು ದಿಟ್ಟತೆಯಿಂದ ಇಲ್ಲಿ ಸೇರೋದಕ್ಕೆ ಕಾರಣ ಆಗಿರೋದಕ್ಕೆ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಆ ಸರ್ಕಾರ ನಮ್ಮನ್ನ ಎಚ್ಚರಿಸೋಕೆ ಇಷ್ಟು ದೊಡ್ಡ ಅವಮಾನವನ್ನು ಮಾಡಬೇಕಾಗಿದೆ. ಅದು ಅಂತ ದೊಡ್ಡ ಅವಮಾನವನ್ನು ನಾವು ಮಾಡಿದೆ. ಆ ಕಾರಣಕ್ಕೆ ನಾವು ಎಚ್ಚರಿಸಿದ್ದೀವಿ, ಕಾಲ್ನಡಿಗೆಯಲ್ಲಿ ನಡೆದು ಬಂದಿದ್ದೀವಿ. ನನಗೆ ಗೊತ್ತು, 80ರ ದಶಕದಲ್ಲಿ ನನ್ನ ಸಮಕಾಲೀನ ಅನೇಕರು ನಡೆಯೋಕ್ಕಾಗದೇ ಇದ್ರು ಕೂಡ ನಡ್ಕೊಂಡ್ ಬರ್ತಾ ಇದ್ದಾರೆ. ನನಗೂ ಕೂಡ ಹೆಚ್ಚು ದೂರ ನಡೆಯೋಕ್ಕಾಗಲಿಲ್ಲ. ಆದರೂ ಕೂಡ ಸಾಂಕೇತಿಕವಾಗಿ ನಾನು 4 ಹೆಜ್ಜೆ ಹಾಕಿ ಈಗ ಮುಖ್ಯವಾಗಿ ನಾವು ಹೇಳ್ಬೇಕಾಗಿರೋದೇನಂದ್ರೆ, ನಮ್ಮ ಹೋರಾಟ ಏನಂತಂದ್ರೆ ಕಸ ಬೇಡ ಮೊದಲನೇದು, ಕಾರ್ಖಾನೆ ಕೊಡಿ, ಕೆಲಸ ಕೊಡಿ, ಅದು ಎರಡನೇ ಹೋರಾಟದ ಹಂತ. ಇದು ಇಲ್ಲಿಗೆ ನಿಲ್ಲೋದಿಲ್ಲ ಹೋರಾಟ. ಏನು ಶಾಸಕರಿಗೆ ಭರವಸೆ ಕೊಟ್ಟಿದ್ದಾರೆ ಅದು ಸುಳ್ಳು, ಅದು ಅಪ್ರಾಮಾಣಿಕವಾಗಿರುವಂತಹ ಒಂದು ಭರವಸೆ ಆಗಿದೆ. ಈ ಹೋರಾಟವನ್ನ ನಿಲ್ಲೋದಿಲ್ಲ ಇದು. ಅವ್ರ ಕಾರ್ಯಕ್ರಮವನ್ನು ಕೂಡ ರದ್ದುಗೊಳಿಸಲ್ಲ, ಅವ್ರ ಹಿಂದಕ್ಕೆ ತಗೊಳ್ಳಲ್ಲ, ಅದನ್ನ ನಾವು ಸಿದ್ಧವಾಗಿರ್ಬೇಕಾಗುತ್ತೆ. ಹೋರಾಟ ಚೆನ್ನಾಗುತ್ತೆ. ಯಾಕೆಂತಂದ್ರೆ ಈ ಸರ್ಕಾರದ ವರ್ಗ ಮತ್ತು ಜಾತಿ ಲಕ್ಷಣ ಏನು ಅಂತಂದ್ರೆ, ನೀವು ಬೆಂಗಳೂರನ್ನ ಒಂದು ಕಾಮಧೇನು ಅಂದ್ಕೊಳ್ಳಿ, ಆ ಅಕ್ಕಪಕ್ಕ ಇರುವಂತ ಕಲ್ಲಿನ ಮಕ್ಕಳು ಮತ್ತು ಮಣ್ಣಿನ ಮಕ್ಕಳು ಅದರಲ್ಲಿರುವಂತ ಬಂಗಾರದ ಹಾಲನ್ನ, ಧನಿಕ ಹಾಲನ್ನ, ಕುಬೇರಿಕೆಯನ್ನ ಹೀರ್ಕೊಂಡಿದ್ದಾರೆ. ಅದು ಶಿವಕುಮಾರ್ ಆಗ್ಬೋದು, ಅಥವಾ ಕುಮಾರಣ್ಣ ಆಗ್ಬೋದು, ಅಶೋಕ್ ಆಗ್ಬೋದು, ಹೂ ಎವರ್ they are, ಸಂಪೂರ್ಣವಾಗಿ ಬೆಂಗಳೂರಿನ ಕಾಮಧೇನುವಿನ ಕುಬೇರಿಕೆಯನ್ನ ಅಪಹರಿಸಿದ್ದಾರೆ, ದರೋಡೆ ಮಾಡಿದ್ದಾರೆ. ಈಗ ಕಾಮಧೇನು ಸತ್ತಿದೆ. ಆ ಸತ್ತ ಕಾಮಧೇನುವನ್ನು ತಗೊಂಬಂದು ನಮ್ಗೆ ಯಾಕ್ರಿ ಹಾಕ್ತೀರ ನೀವು? ಹಾಲು ಹಿಂಡ್ಕೊಂಡವ್ರು ನೀವು, ಧನಿಕನ ಪಡ್ಕೊಂಡವ್ರು ನೀವು, ಪವರ್ ಪಡ್ಕೊಂಡವ್ರು ನೀವು. ಆ ಕಾರಣಕ್ಕಾಗಿ ನಾವು ಇದನ್ನ ಬಹಳ ದೊಡ್ಡ ಹೋರಾಟ ಅಂತ ಕನ್ಸಿಡರ್ ಮಾಡಬೇಕಾಗುತ್ತೆ. ಇದು ಇಲ್ಲಿಗೆ ನಿಲ್ಲುವುದಿಲ್ಲ ಈ ಹೋರಾಟ. ನಾವು ಅನೇಕ ಹೋರಾಟಗಳನ್ನ, ಈ ತರದ ಹೋರಾಟ, ಪರಿಸರ ಹೋರಾಟಗಳು ಗಮನಿಸಿದೀವಿ. ಸರ್ಕಾರ ಎಷ್ಟು ದುರಹಂಕಾರದಿಂದ ಕೂಡಿದೆ ಅಂತಂದ್ರೆ ಅದು ಜನರಿಗೆ ಬೇಡಿಕೆಗಳನ್ನ ಯಾವತ್ತೂ ಮನ್ನಿಸುವುದಿಲ್ಲ. ಆ ಕಾರಣಕ್ಕಾಗಿ ನಾವು ಬಹಳ ದೊಡ್ಡ ಹೋರಾಟಕ್ಕೆ ಸಿದ್ಧ ಆಗ್ಬೇಕಾಗುತ್ತೆ. ಇದು ಇಲ್ಲಿಗೆ ನಿಲ್ಲುವ ಹೋರಾಟ. ಜೊತೆಗೆ ಶಿಕ್ಷಣದ ಜೊತೆ ಸಾಗಬೇಕಾಗಿರುವಂತಹ ಹೋರಾಟ. ಯಾಕೆಂದ್ರೆ ಇವತ್ತು ಮಾಡರ್ನ್ ಮ್ಯಾನೇಜ್ಮೆಂಟ್ ಅಲ್ಲಿ ವೇಸ್ಟ್ ಮ್ಯಾನೇಜ್ಮೆಂಟ್ ಅನ್ನೋದು ಅತ್ಯಂತ ದೊಡ್ಡ ಏನು ಕಾನ್ಫ್ಲಿಕ್ಟ್ ಆಗಿರುವಂತಹ ಝೋನ್ ಆಗಿದೆ ಕಲಿಕೆಗೆ. ಆ ಕಾರಣಕ್ಕಾಗಿ ನಮ್ಮ ಮಕ್ಕಳಿಗೆ ನಾವು ಕಸ ವಿಲೇವಾರಿಯನ್ನ ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ನಮ್ಮ ಶಿಕ್ಷಣದ ಭಾಗವಾಗಿ ನಾವು ಮಾಡ್ಕೋಬೇಕಾಗುತ್ತೆ. ಆದ್ರಿಂದ ಈ ಹೋರಾಟ ಶಿಕ್ಷಣದ ಜೊತೆ ನಡೀಬೇಕಾದಂಥ ಹೋರಾಟ, ಪರಿಸರ ಉಳಿಸೋದಕ್ಕೆ ನಡಿಬೇಕಾಗಿರುವಂಥ ಹೋರಾಟ ಅಂತ ಅನ್ನೋದು ನಾವು ಭಾವಿಸ್ಬೇಕು. ಇನ್ನು ಎರಡನೇದು, ಈ ನೆಲದ ಕುರಿತು ಅವ್ರಿಗೆ ಪ್ರಜ್ಞೆ ಇಲ್ಲ. ಯಾಕೆಂತಂದ್ರೆ ಸರ್ಕಾರಕ್ಕೆ ಈ ನೆಲ ಏನು ಅಂತ ಗೊತ್ತಿಲ್ಲ. ಆ ಕೆಟ್ಟ ಗೆಜೆಟಿಯರ್ಗಳು ಅದು ಯಾವ ಕಾಲದಲ್ಲಿ ಬರೆದಿದ್ದಾರೋ ಏನೋ, ಕಲೋನಿಯಲ್ ಗೆಜೆಟಿಯರ್ಗಳು, ಅದರಲ್ಲಿ ಈ ನೆಲದ ಹೆಜ್ಜೆ ಗುರುತುಗಳಿಲ್ಲ. ಆ ಕಾರಣಕ್ಕಾಗಿ ಇವತ್ತು KGF ಅಂತಂದ್ರೆ, ಕೋಲಾರ ಅಂತಂದ್ರೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗಳಿಗಿಂತಲೂ ಹೀನಾಯಗೊಂಡಿದೆ. ಯಾಕೆ ಅನ್ನೋ ಪ್ರಶ್ನೆ ನಾವು ಹಾಕಬೇಕಾಗುತ್ತೆ. ಅದಕ್ಕೆ ಒಂದನೇ ಕಾರಣ ಏನು ಅಂತಂದ್ರೆ, ಇದು ಮೀಸಲು ಕ್ಷೇತ್ರ ಆಗಿರೋದ್ರಿಂದ, ಲೋಕಸಭಾ ಕ್ಷೇತ್ರ ಆಗಿರೋದ್ರಿಂದ ಇಲ್ಲಿನವರು ಕುಬೇರರಾಗ್ತಾರೆ ಹೊರತಾಗಿ ಆ ಸಮುದಾಯಗಳನ್ನ ಜನರ ಯಾವುದೇ ಸಮಸ್ಯೆಗೂ ಕೂಡ ಕಿವಿಗೊಡಲ್ಲ. ಅದರ ಪ್ರತಿರೂಪನೇ ರೂಪ ಅವರು ಕೂಡ ಅವರು KH Muniyappa ಮತ್ತು ಇವರು. ಇನ್ನು KC valley ಬಂದಿದ್ದು ಯಾಕೆ ಅಂತ ನಮಗೆಲ್ಲ ಗೊತ್ತಿದೆ. ಅದು ನಮ್ಮ ನೆಲಕ್ಕೆ ನೀರು ಬೇಕು ಅನ್ನೋ ಕಾರಣಕ್ಕೆಲ್ಲ ಬಂದಿದ್ದು, ಕಿಕ್ ಬ್ಯಾಕ್ ಗೋಸ್ಕರ ಬಂದಿದ್ದು. 200 ಕೋಟಿಯ ಪ್ರಾಜೆಕ್ಟ್ ಅಲ್ಲಿ ಕಿಕ್ ಬ್ಯಾಕ್ ಅಲ್ಲಿ ನೀನೆಷ್ಟು ತಗೋಬೇಕು, ನಾನೆಷ್ಟು ತಗೋಬೇಕು ಅಂತ ಹುಟ್ಟಿದಂತ ಇಬ್ಬರ ನಾಯಕರ ಮಧ್ಯದ ವೈರುಧ್ಯ ಇಡೀ ಜಿಲ್ಲೆ ಫೇಸ್ ಮಾಡ್ತಾ ಇದೆ ಇವತ್ತು. ಅದರಿಂದ KC valley ಅನ್ನೋದು ಕಿಕ್ ಬ್ಯಾಕ್ ಹಗರಣದ ಕೂಸದು KC valley. ಅದ್ರ ಪರಿಣಾಮಗಳು ಇನ್ನು 10-15 ವರ್ಷ ಆದ್ಮೇಲೆ ಗೊತ್ತಾಗುತ್ತೆ ಈ ನೆಲದಿಂದ ಎಂತೆಂಥ ರೋಗ ರುಜಿನಗಳು ಎದ್ದೇಳ್ತವೆ, ಯಾವ ರೀತಿ ಆಗ್ತಿದೆ ಅಂತ. ಇದು ಇನ್ನು KGF ನಗರದ ಬಗ್ಗೆ ಅವ್ರಿಗೆ ಇತಿಹಾಸನೇ ಗೊತ್ತಿಲ್ಲ. ಯಾಕೆಂತಂದ್ರೆ ಹರಪ್ಪ ಮೊಹೆಂಜೋದವರೆಗೆ ನಾವು ಇಲ್ಲಿಂದ ಸರ್ಫೇಸ್ ಮೈನಿಂಗ್ ಇಂದ ನಾವು ಬಂಗಾರವನ್ನು ಕಳಿಸ್ತಾ ಇದ್ದೀವಿ ಅನ್ನೋದನ್ನ ನೆನೆಸ್ಕೋಬೇಕು. ಅಂದ್ರೆ 2500 ವರ್ಷಗಳಿಗಿಂತೂ ಮಿಗಿಲಾದಂಥ ಚಾರಿತ್ರಿಕ ಇತಿಹಾಸ ಇರುವಂತ ನೆಲ ಆಗಿದೆ ನಮ್ಮ ನೆಲ. ಇಂಥ ನೆಲದಲ್ಲಿ ಕಸ ತಂದಾಕ್ತೀವಿ ಅಂತ ಹೇಳೋದು ಅತ್ಯಂತ ಮೂರ್ಖತನದ, ದುರಾಂಕಾರದ, ಪ್ರಜ್ಞೆ ಇಲ್ಲದಂತ ತೀರ್ಮಾನ ಆಗಿದೆ. ಅದನ್ನ ನಾವು ವಿರೋಧಿಸಬೇಕಾಗಿದೆ. Tooth and nail.
ಆ ಕಾರಣಕ್ಕಾಗಿ ಇವತ್ತು ನಡೀತಾ ಇರೋ ಹೋರಾಟ ಏನಾಗಿದೆ, ಇದು ಕೇವಲ ಒಂದು ಆರಂಭ ಬಿಂದು ಮಾತ್ರ. ಆ ನಂತರ ಈ ಸರ್ಕಾರ ಖಂಡಿತವಾಗಿಯೂ ನಮಗೆ ಮೋಸ ಮಾಡ್ತಾರೆ. ಅವ್ರು ಬಹಳ ಚೆನ್ನಾಗಿ ಗೊತ್ತು, ಪಬ್ಲಿಕ್ ಬರುವಂತ ಜಾಗೃತಿ ಇದೆಯಲ್ಲ ಅದು ಬಹಳ ಕಡಿಮೆ ಅವಧಿಯಲ್ಲಿ ಮಾಸ ಹೋಗ್ಬಿಡುತ್ತೆ, ಆಟ ಆಡ್ಬೋದು ನಾವು ಅಂತ ಅಂದ್ಕೊಳ್ತಾರೆ. ನಮ್ಮ ಹೋರಾಟಗಳನ್ನ ಅವರು ಮರ್ತೋಗ್ಬಿಡ್ತಾರೆ ಜನರು ಅನ್ನೋ ಥರ ಕಂಪ್ಲೀಟ್ ಮಾಡೋದ್ರಿಂದಾಗಿ ನಾವು ಈ ನಿರಂತರವಾಗಿ ಜೀವಂತವಾಗಿರ್ಬೇಕಾಗುತ್ತೆ. ಈ ಹೋರಾಟ ಬಹಳ ಮುಖ್ಯವಾದ ಹೋರಾಟ. ಆ ಕಾರಣಕ್ಕಾಗಿ ನಾವು ಕೇಳ್ತಾ ಇರೋದಿಷ್ಟನೇ, ಕಸ ಹಾಕ್ಬೇಡಿ ಇಲ್ಲಿ. ಇದನ್ನು ಅದ್ಭುತವಾದಂಥ ಇಡೀ ಭಾರತ ದೇಶದ ಚರಿತ್ರೆ ಈಗ ನೋಡಿ ಉತ್ಖನನ ಮಾಡ್ತಾರೆ ಇಲ್ಲಿ ಹರಪ್ಪ ಮೊಹೆಂಜೊದಾರೋ. ಯಾಕಂದ್ರೆ ಬಹಳ ದೊಡ್ಡ ನಾಗರಿಕತೆ ಇತ್ತಿಲ್ಲ ನಮ್ಮ ಪ್ರಾಚೀನ ನಾಗರಿಕತೆ ಅಂತ. ಆದ್ರೆ ಆ ನಾಗರಿಕತೆಗೆ ಬಂಗಾರವನ್ನು ಕಳಿಸ್ತಾ ಇದ್ದಂಥ ನೆಲದಲ್ಲಿ ಎಂಥ ನಾಗರಿಕತೆ ಇತ್ತು ಅನ್ನೋದು ನಮ್ಮ ಚರಿತ್ರೆ ಪುಸ್ತಕಗಳಿಲ್ಲ, ಆ ಥರ ಚರಿತ್ರೆಯನ್ನೇ ಬರೆದಿಲ್ಲ. ಆ ಕಾರಣಕ್ಕಾಗಿ ಈ ಅವಜ್ಞೆಯಿಂದಾಗಿ ನಮ್ಮ ನೆಲಕ್ಕೆ ಅವಮಾನ ಆಗ್ತಾ ಇದೆ, ನಮ್ಮ ಪೀಳಿಗೆಗಳ ಅವಮಾನ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಈ ನೆಲದ ಪ್ರತಿಯೊಬ್ಬರ ಪ್ರಶ್ನೆ, ಪ್ರತಿ ಅಕ್ಷರಸ್ಥನ ಪ್ರಶ್ನೆ, ಪ್ರತಿ ಮಗುವಿನ ಪ್ರಶ್ನೆ, ನಾಳೆ ಮುಂದಿನ ಮಗುವಿನ ಪ್ರಶ್ನೆ ಆಗಿದೆ. ಆ ಕಾರಣಕ್ಕಾಗಿ ಇದು ತುಂಬಾ ಫ್ಯೂಚರಿಸ್ಟಿಕ್ ಆಗಿರುವಂತ ಬಹಳ ದೊಡ್ಡ ರೀತಿ ನಡೀಬೇಕಾಗಿರುವಂಥ ಹೋರಾಟ ಆಗುತ್ತೆ. ಬಹುಶಃ ಇದು ನ್ಯೂಕ್ಲಿಯರ್ ಇದಕ್ಕಂತ ನಡೆದಂಥ ಕುಡಂ ಕುಡಂ ಇದೆಯಲ್ಲ, ಆ ಹೋರಾಟಕ್ಕೆ ಸಮಾನವಾದಂಥ ಒಂದು ಹೋರಾಟವನ್ನು ಕಸ ವಿರುದ್ಧ ನಾವು ಕಟ್ಟಲೇಬೇಕಾಗುತ್ತೆ. ಅದಕ್ಕೆ ಇದು ಮುನ್ನುಡಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ನಾವು ಮಾಡಬೇಕಾಗಿರೋದು ಈ ಹೋದ ತಕ್ಷಣ ಮಾಡಬೇಕಾಗಿರೋದು ನಮ್ಮ ನಮ್ಮ ಮನೆಯಲ್ಲಿರುವಂಥ ಮಕ್ಕಳಿಗೆ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ದೊಡ್ಡ ತರಬೇತಿಯನ್ನು ಕೊಡಬೇಕು. ಯಾಕಂದ್ರೆ ಈಗ ನೋಡಿ, ನನಗೆ ಅದ್ಭುತವಾಗಿ ನಾನು ಪಾರಂಡಹಳ್ಳಿ ಕಾಲ್ನಡಿಗೆಯಲ್ಲಿ ನಡೆಯೋಕ್ಕಾಗಲ್ಲ ಅಂತ ನನ್ನ ಪಾರಂಡಹಳ್ಳಿ ಇರಿ ಅಂತಂದ್ರು. 10 ನಿಮಿಷ ನಾನು ಪಾರಂಡಹಳ್ಳಿ ಇರೋಕ್ಕಾಗಲಿಲ್ಲ. ಯಾಕಂದ್ರೆ KGFನ ಕಸವನ್ನ ಡಂಪ್ ಮಾಡಿರೋದ್ರಿಂದ ಆ ವಾಸನೆ ಮತ್ತು ದುರ್ವಾಸನೆಯಲ್ಲಿ ಅಲ್ಲಿ ನಿಲ್ಲಕ್ಕಾಗಲಿಲ್ಲ. ಆ ಕಾರಣಕ್ಕಾಗಿ ಈಗ ನಾವು ಹೋರಾಟ ಮಾಡ್ಬರೋದೇನಂತಂದ್ರೆ ಪಾರಂಡಹಳ್ಳಿಯಿಂದ KGF ಕಸ ಎತ್ತಿ ಅದಕ್ಕೊಂದು ವ್ಯವಸ್ಥೆ ಮಾಡಿ ಅಂತ ಪುರಸಭೆ ವಿರುದ್ಧ ಹೋರಾಟ ಮಾಡಬೇಕು, ಆ ಜನನಾಯಕರ ವಿರುದ್ಧ ಹೋರಾಟ ಮಾಡಬೇಕು, ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡಬೇಕು. ಪಾರಂಡಹಳ್ಳಿಯಿಂದ ಏನಾಗ್ಬೇಕು? ಪಾರಂಡಹಳ್ಳಿ ಆ ದುರ್ವಾಸನೆ 10 ನಿಮಿಷ ನಿಲ್ಲಕ್ಕಾಗ್ತಿಲ್ಲ ಅಲ್ಲಿ ನನ್ಗೆ. ಯಾರು ನಿಮ್ಗೆ ಅಧಿಕಾರ ಕೊಟ್ಟರೆ ಡಂಪ್ ಮಾಡೋದಕ್ಕೆ ಪುರಸಭೆಯವ್ರಿಗೆ? ಅದನ್ನ ಯಾಕೆ ಇದುವರೆಗೂ ತಡೆದಿಲ್ಲ ನಾವು ಯಾಕೆ ಅಂತ? ಇವತ್ತು ಕಣ್ಣಿಗೆ ಬಿದ್ದಿದ್ರಿಂದ ಒಳ್ಳೇದಾಯ್ತು, ಬಹಳ ಒಳ್ಳೆ ಕೆಲಸ ಮಾಡಿದ್ರು. ಹೆದ್ದಾರಿಯಲ್ಲಿ ಕಳಿಸ್ತೇ ನಮ್ಮನ್ನು ಪಾರಂಡಲ್ಲಿ ಕಳಿಸಿದ್ದು. ನನಗಂತೂ ಅದ್ಭುತವಾದಂಥ ಕಲಿಕೆ ಆಯಿತು. ಅಂತ ಸುಂದರವಾದ ನೆಲ ನೋಡೋಕ್ಕಾಗಲ್ಲ. ಆ ಸುಂದರವಾದ ನೆಲ ಅನೇಕರು ದರೋಡೆಗೊಳಗಾಗಿದೆ, ನೆಲಗಳ್ಳರ ದರೋಡೆಗೊಳಗಾಗಿದೆ. ನೋಡಿ, ಒಂದು ಹೋರಾಟ ನಿಂತ್ಕೊಂಡು ಎಷ್ಟೆಷ್ಟು ಹೋರಾಟಗಳ ಜೊತೆ ನಾವು ಹೋರಾಟ ಮಾಡಬೇಕಾಗಿದೆ ನಾವು ಅರ್ಥ ಮಾಡ್ಕೊಳ್ಳಿ. ಅದು ಅತ್ಯಂತ ಸುಂದರವಾದ ನೆಲ ಆಗಿದೆ. ಆ ನೆಲವನ್ನು ಆ ರೀತಿ ಬಳಸೋದು ತಾಯಿಗೆ ಮಾಡುವಂತ ದ್ರೋಹ ಅಂತ ಅವ್ರಿಗೆ ಹೇಳ್ಬೇಕಾಗಿದೆ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಅವ್ರು. ಮತ್ತೆ ಇದು ಹೇಳ್ತಾರೆ ಕೋಟಿಲಿಂಗೇಶ್ವರ ಅಂತ ಹೇಳ್ತಾರೆ. ಕೋಟಿಲಿಂಗ ಏನ್ರಿ, ಗಾರ್ಬೇಜ್ ಗಾಡ್ಸ್ ಅನ್ನ ಕ್ರಿಯೇಟ್ ಮಾಡ್ತೀರಾ ನೀವು? ಕೋಟೆ ಲಿಂಗಗಳು ಗಾರ್ಬೇಜ್ ಲಿಂಗಗಳಾಗ್ಬೇಕಾ? ನಾಚಿಕೆ ಆಗೋದಿಲ್ಲ ನಿಮಗೆ? ಆದ್ರಿಂದ ಇದು ಉಗ್ರವಾದಂಥ ಹೋರಾಟಕ್ಕೆ ನಾವು ಬೆಲೆ ಕೊಡಬೇಕಾಗುತ್ತೆ. ನಮ್ಮ ನೆಲದ ಹಿರಿಮೆಯನ್ನು ನಾವು ಎತ್ತಿಡಬೇಕಾಗುತ್ತೆ. ನಂತರ ಇಲ್ಲೇನು ಕಡಿಮೆ ಹೋರಾಟ ಆಗಿದೆ, ಗಣಿಗಳಲ್ಲಿ ಬಂಗಾರ ತೆಗೆಯೋದಕ್ಕೋಸ್ಕರ ನಮ್ಮ ಕಾರ್ಮಿಕ ಬಂಧುಗಳು ಅದೆಷ್ಟು ಜನ ಸತ್ತೋಗಿದ್ದಾರೆ, ಎಷ್ಟು ಜನ ಬಲಿದಾನ ಇದೆ ಅಲ್ಲಿ, ಅದು ಚರಿತ್ರೆ ಅಲ್ವಾ? ಇದೇ ಏನಾದ್ರೂ ನಾವು ಬ್ರಿಟನ್ನಲ್ಲಿ ಇದ್ದಿದ್ರೆ, ಆಸ್ಟ್ರೇಲಿಯಾದಲ್ಲಿ ಇದ್ದಿದ್ರೆ, ಅಮೆರಿಕಾದಲ್ಲಿ ಇದ್ದಿದ್ರೆ KGF ನಗರವನ್ನ ಅತ್ಯಂತ ಸುಂದರವಾದಂತಹ ಸ್ಮಾರಕವಾಗಿ ಪರಿವರ್ತನೆ ಮಾಡ್ತಿದ್ರು. ಇವ್ರು ಮಾಡಲ್ಲ ಯಾಕೆ ಅಂತಂದ್ರೆ ಇಲ್ಲಿರೋದು ದಲಿತರು ಮತ್ತು ಬಹುಜನರು, ಬಲಿಷ್ಠ ಜಾತಿಗಳವರಲ್ಲ ಅನ್ನೋ ಕಾರಣಕ್ಕಾಗಿ.
ಆ ಕಾರಣಕ್ಕಾಗಿ ನಾವು ಒಂದು ಕಡೆಗೆ ಜಾತಿ ಹೋರಾಟವನ್ನಾಗಿ ಇದನ್ನ ನೋಡಬೇಕಾಗಿದೆ, ವರ್ಗ ಹೋರಾಟವನ್ನಾಗಿ ನೋಡಬೇಕಾಗಿದೆ, ಪರಿಸರ ಹೋರಾಟವನ್ನಾಗಿ ನಾವು ಮಾಡಬೇಕಾಗಿದೆ ಮತ್ತು ಚರಿತ್ರೆಯ ಅಳಿವೆ ಉಳಿವಿನ ಸ್ಮಾರಕವಾಗಿ ನಮ್ಮ ಮುಂದಿನ ಪೀಳಿಗೆಗೆ ಉಳಿಸಬೇಕಾದಂಥ ಒಂದು ಹೋರಾಟ ಅಂತ ನಾವು ಕನ್ಸಿಡರ್ ಮಾಡಬೇಕಾಗಿದೆ. ಇವತ್ತೇನು ನಾವು ಬಂದಿದ್ದೀವಿ, ಇದು ಕೊನೆಗೊಳ್ಳುವುದಿಲ್ಲ. ಇದು ಬಹಳ ಸಣ್ಣ ಪ್ರಮಾಣದಲ್ಲಿ ಇನ್ನೂ ಅದು ಒಂದು ಆಸೆ ಬಂತು. ನಮ್ ಇಷ್ಟು ವರ್ಷಗಳ ನಂತರ ಕೂಡ ಈ ನೆಲದಲ್ಲಿ ಇನ್ನೂ ಕೂಡ ನಡೆಯುವಂಥ ಕಾಲಗಳಿದ್ದಾವೆ, ಪ್ರತಿಭಟಿಸುವಂಥ ದನಿಗಳಿದ್ದಾವೆ, ಹೋರಾಟ ಮಾಡುವಂಥ ಕೆಚ್ಚೆದೆಯ ನಾಯಕರಿದ್ದಾರೆ ಮತ್ತು ಕೇಡರ್ಸ್ ಇದ್ದಾರೆ ಅಂತ ಗೊತ್ತಾಯ್ತು. ಈ ಹೋರಾಟವನ್ನು ನಾವು ಬಹಳ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು. ಇದೆಲ್ಲವನ್ನ ಗಮನಿಸಿ ನಾನು ಮೇಡಮ್ ಅವ್ರಿಗೆ, ಯಾಕೆಂದ್ರೆ ಇದು ಎರಡನೇ ಸಂದರ್ಭ ಅಂತಂದ್ರೆ ಅವ್ರಿಗೆ ಮನವಿ ಸಲ್ಲಿಸ್ತಾ ಇರೋದು ಗೊತ್ತಿಲ್ಲ. ಮೇಡಮ್, ತಾವು ಒಂದು ಕೆಲಸ ಮಾಡಬೇಕು. ಹೆರಿಟೇಜ್ ಟೂರಿಸಂ ಅಂತ ಮಾಡ್ತಾ ಇದ್ದಾರೆ ಶಿವಕುಮಾರ್ ಅವರು ಬೆಂಗಳೂರಿನಲ್ಲಿ 100 ಎಕರೆಯಲ್ಲಿ ಹೆರಿಟೇಜ್ ಟೂರಿಸಂ ಅಂತಂದ್ರೆ ಅಲ್ಲಿರುವಂಥ ಪರಂಪರೆ, ಜಾನಪದ ಕಲೆಗಳೆಲ್ಲ ಉಳಿಯಕ್ಕೆ 80 ಎಕರೆ 100 ಎಕರೆಯಲ್ಲಿ ಮಾಡ್ತಾ ಇದ್ದಾರೆ. ಇದನ್ನ ಈ ಮಿನಿಯಾಗಿ ಈ ಕಸನ ಅಲ್ಲಿ ಅವ್ರು ಮಾಡಲಿ, ಹೀಗೆ ರೆಫರ್ ಮಾಡಿ ನೀವು ನಮ್ಮ ನೆಲದಲ್ಲಿ ನಾವು ಅದನ್ನು
ದೇವರಾಜ್, ದೇವರಾಜ್, ದೇವರಾಜ್,
ರೈಟ್, ಅವ್ರಿಗೆ ಹೇಳು.
ಸೊ ಈ ದಿನ ಏನು ಬೇತಮಂಗಲದಿಂದ ಕಾಲ್ನಡಿಗೆ ಬಂದಿರೋ ಎಲ್ಲಾ ಸಂಘ ಸಂಸ್ಥೆ ಮುಖಂಡರಿಗೂ ಮತ್ತು ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಏ ದೇವರಾಜ್.
ತುಂಬಾ ಪೇನ್ ಆಗಿರುತ್ತೆ ಅಂತಾನೂ ಗೊತ್ತು ಕಾಲ್ಗೆ, ಅದಕ್ಕೆ ಕ್ಷಮೆ ಇರಲಿ. ಸೊ ಈ ದಿನ ನೀವು ಏನ್ ಹೇಳ್ತಾ ಇದ್ರು ಕಸ ವಿಲೇವಾರಿ ಬಗ್ಗೆ, ಖಂಡಿತ ಈ ಪ್ರಪೋಸಲ್ ಇಲ್ಲ, ಈಗ ಖಂಡಿತವಾಗ್ಲೂ ಇಲ್ಲ. ಆಸ್ ಎ ತಾಲೂಕು ಆಡಳಿತದ ಪರವಾಗಿ ನಾನು ಮಾತು ಕೊಡ್ತಾ ಇದ್ದೀನಿ. ಈ ಪ್ರಸ್ತಾವನೆ ರೈಟಿಂಗ್ ಅಲ್ಲೂ ಬಂದಿರ್ಲಿಲ್ಲ. ಈಗ ಪ್ರಸ್ತಾವನೆ ಮೊದಲು ಏನೋ ಓಡಾಡ್ತು ಎಷ್ಟು ದಿನ ನಿಮ್ಗೆಲ್ರಿಗೂ ಗೊತ್ತಿದೆ. ಈಗ ನಮ್ಮ ಏನು KGF ತಾಲೂಕಿನಲ್ಲಿ ಈ BBMPಗೆ ಅಂತ ಗಾರ್ಬೇಜ್ ಸಿಟಿಗೆ ಅಂತ ಏನು ಅಂತ ನೀವೆಲ್ಲ ಹೇಳ್ತಿರೋ ಆ ಪ್ರಸ್ತಾವನೆ ಖಂಡಿತವಾಗ್ಲೂ ಇಲ್ಲ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಏನಾದ್ರೂ ಅವ್ರು ಇದ್ರ ಬಗ್ಗೆ ನಮ್ಮ ಗಮನಕ್ಕೆ ರೈಟಿಂಗ್ ಅಲ್ಲಿ ಕೊಟ್ರೆ ಖಂಡಿತವಾಗ್ಲೂ ಫಸ್ಟ್ ನಾನು ಎಲ್ಲಾ ಗ್ರಾಮಸ್ಥರಾಗ್ಬೋದು, ಎಲ್ಲಾ ಸಂಘ ಸಂಸ್ಥೆಗಳಾದ್ರೂ ಫಸ್ಟ್ ಅವ್ರ ಗಮನಕ್ಕೆ ಖಂಡಿತ ತರ್ತೇನೆ ಅಂತ ಈ ದಿನ ನಾನು ಮಾತು ಕೊಡ್ತಾ ಇದ್ದೇನೆ.
ಸುತ್ತಿನ ಮಾತುಕತೆ ಆಗಿದೆ ಅಂತ ಮೊನ್ನೆ ಹೇಳಿಕೆ ಕೊಟ್ಟಿದ್ದಾರೆ.
ಅದ್ ಫಸ್ಟ್ ಹೇಳ್ತೀನಿ.
ಒಂದು ಸುತ್ತಿನ ಮಾತುಕತೆ ಅಂದ್ರೆ ಯಾರ ಜೊತೆ ಆಗಿದೆ?
ಚೀಫ್ ಸೆಕ್ರೆಟರಿ ಅವರು ಅವ್ರನ್ನ ಕರೆದಿದ್ರು, ಮತ್ತೆ ಇಲ್ಲೆಲ್ಲ ಇಶ್ಯೂಸ್ ಎಲ್ಲ ಆದ್ಮೇಲೆ ಅದನ್ನ ಸ್ಟಾಪ್ ಮಾಡಿದ್ದಾರೆ. ಖಂಡಿತ ಈಗ ಮುಂದಿನ ಈ ನೆಕ್ಸ್ಟ್ ಸ್ಟೆಪ್ ಯಾವ್ದು ಇಲ್ಲ ಇದ್ರ ಬಗ್ಗೆ.
ಜಿಲ್ಲಾಧಿಕಾರಿ ಒಂದು ಹೇಳಿಕೆ ಕೊಡ್ಬೋದಿತ್ತಲ್ಲ ಮೇಡಮ್?
ಜಿಲ್ಲಾಧಿಕಾರಿಗಳು ಒಂದು ಕೊಟ್ಟಿದ್ರು, ಮತ್ತೆ ಬೇಕಾ ನಾನು ಸಾರ್ಗೆ ಹೇಳ್ತೇನೆ, ಗಮನಕ್ಕೆ ತರ್ತೇನೆ ಮನೆ ಜಿಲ್ಲಾಧಿಕಾರಿಗಳು.
ಅಲ್ಲ ಮೇಡಮ್, ಮೊದಲು ಸುತ್ತು ಮಾತುಕತೆ ಆಗಿದೆ ಅಂತ.
ಮಾತುಕತೆ ನಮಗೆ ಗೊತ್ತಿಲ್ಲ ಸರ್, ಅದನ್ನ ಮಾತುಕತೆ ಅಂತ ಇವ್ರು ಏನ್ ಹೇಳಿದ್ರು ಸರ್ಕಾರಕ್ಕೆ, ಅವ್ರ ಸರ್ಕಾರ ಜೊತೆ ಮಾತಾಡ್ಲೇಬೇಕಲ್ಲ ಜಿಲ್ಲಾಧಿಕಾರಿಗಳು ಏನಾದ್ರು ಕೇಳಿದಾಗ ಅದು ಮಾತಾಡಿರ್ಬೋದು. ಬಟ್ ಯಾವ್ದು ಪ್ರಸ್ತಾವನೆ ಅಂತೂ ಖಂಡಿತ ಇಲ್ಲ.
ಈಗ ತಾವು ಹೇಳ್ತೀರಿ, ತಮ್ಮ ಮಾತಿಗೆ ನಾವು ಬೆಲೆ ಕೊಡ್ತೀವಿ. ಈ ವಿಚಾರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು 15 ದಿವಸದ ಒಳಗೆ ಈ ಸ್ಪಷ್ಟೀಕರಣ ಕೊಡಲೇಬೇಕು.
ಸ್ಪಷ್ಟೀಕರಣ ಕೊಡ್ಲಿ ಮೇಡಮ್ ಅವರು.
ಕೊಡದೆ ಹೋದ್ರೆ ಈ ಜಿಲ್ಲಾದ್ಯಂತ ಹೋರಾಟ ಖಂಡಿತ ಆಗುತ್ತೆ. ಸ್ಪೆಷಲಿ ಕೋಲಾರ, ಸಾರಿ, KGF ಮತ್ತು ಬಂಗಾರಪೇಟೆ ತಾಲೂಕು ಬಂದ್ಗೆ ನಾವು ಕರೆ ಬರ್ತಾ ಇರ್ತೀವಿ.
ಬಂದು
ಇದನ್ನ ಜಿಲ್ಲಾಧಿಕಾರಿಗಳು ದಯವಿಟ್ಟು ತಾವು ತಿಳಿಸ್ಬೇಕಂತ ಒಬ್ಬನ ಪ್ಲೀಸ್.
ಅಲ್ಲವರೆಗೂ ಅವಕಾಶ ನಿಮ್ಗೆ ಕೊಡೋದಿಲ್ಲ ಬಂದ್ ಮಾಡ್ಲಿಕ್ಕೆ.
ಅದನ್ನಲ್ಲ ಅಲ್ಲ.
ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಸ್ಪಷ್ಟೀಕರಣ ಬರುತ್ತೆ.
ಅವ್ರು ಹೇಳಿ
ಈಗ ನಿಮ್ಮ ಭರವಸೆಯನ್ನು ನಾವು ನಂಬ್ತೀವಿ, ನಿಮ್ಮ ಭರವಸೆಯನ್ನು ನಾವು ನಂಬಿ ನಾವು ಇಲ್ಲಿಂದ ಹೋಗ್ತಾ ಇದ್ವಿ.
ಕೇಳಿಸ್ಕೊಳ್ಳಿ ಸ್ವಲ್ಪ.
ಆದ್ರೆ ನಾನು ಕೇಳೋದೇನಂತಂದ್ರೆ, ಇದು ಅಷ್ಟಕ್ಕೆ ನಿಲ್ಲೋದಲ್ಲ. ಇದನ್ನ ಹೆರಿಟೇಜ್ ಟೂರಿಸಂ ಸೆಂಟರ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋದಕ್ಕೆ ಮೀಟಿಂಗ್ ಕರೆಯೋದಕ್ಕೆ ನೀವು ಒತ್ತಾಯಿಸಿ, ನಾವು ಬರ್ತೀವಿ, ಮಾತಾಡ್ತೀವಿ, ಐಡಿಯಾ ಕೊಡ್ತೀವಿ.
ಆಯ್ತು, ನಾನು ಜಿಲ್ಲಾಧಿಕಾರಿಗಳೊಂದಿಗೆ ಇದ್ರ ಬಗ್ಗೆ ಮಾತಾಡ್ತೇನೆ.
ಆ ರೂಪಾ ಅವ್ರನ್ನೂ ಕರೀರಿ, ಬಂಗಾರಪೇಟೆ MLA ಕರೀರಿ, ಎಲ್ಲರನ್ನೂ ಕರೀರಿ, ಮಾಡ್ಬೇಕು.
ಎಸ್, ಆಯ್ತು ಆಯ್ತು, ಮಾಡೋಣ ಮಾಡೋಣ.
ಆದ್ರೆ ಒಂದು ಮೀಟಿಂಗ್ ಮಾಡಿ ನಾವು ಹೇಳ್ತೀವಿ ಹೆರಿಟೇಜ್ ಹೆಂಗ್ ಮಾಡ್ಬೇಕು ಅಂತ. ಆ ರೀತಿಯಲ್ಲಿ ಏನಾದರೂ ಇದನ್ನು ಸಂರಕ್ಷಿಸೋಕೆ ಸಾಧ್ಯ ಆದ್ರೆ ನಾವು ಹೆಮ್ಮೆ ಪಡ್ಬೋದು ಈ ನೆಲದವರಾಗಿ, ಅಷ್ಟೇ, ಇನ್ನೇನಿಲ್ಲ.
ಖಂಡಿತ ಅದನ್ನ ನಾನು ಜಿಲ್ಲಾಧಿಕಾರಿಗಳೊಂದಿಗಾದ್ರೂ ಶಾಸಕರೊಂದಿಗೆ ಆದ್ರೂ.
ಓಕೆ, ಕರ್ಸಕ್ಕೆ.